ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ನಾವು ಔಟ್ಸೈಡ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಈ ಪಾಪ್ಕಾರ್ನ್ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಪ್ಕಾರ್ನ್ ಹೇಗೆ ರೆಡಿ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ಒಂದು ಪಾನ್ಗೆ ಸ್ವಲ್ಪ ಬಟರ್ ಹಾಕಿ ಒಂದು ಗ್ಲಾಸ್ ಕಪ್ಪಷ್ಟು ಪಾಪ್ಕಾರ್ನ್ನ ರೆಡಿ ತೊಗೊಬಂದು ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿ ಈಗ ಇದು ಗ್ಯಾಸ್ಕೆಟ್ ಹಾಕ್ತಾನೆ ಒಂದು 5 ಮಿನಿಟ್ಸ್ ಕುಕ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕುಕ್ ಆಗಿದೆ, ಬೇಗನೆ ಆಗುತ್ತೆ ಸಿಂಪಲಾಗಿ. ಇದು ಪೌಡ್ರು ಕೊಟ್ಟಿದ್ದರು, ರೆಡಿ ಪೌಡ್ರು ಹಾಕಿದ್ದೀನಿ. ಇಲ್ಲ ಅಂದರೆ ಸ್ವಲ್ಪ ಸಾಲ್ಟ್ ಅಥವಾ ಅರಿಶಿನ ಪುಡಿನ ಸೇರಿಸ್ಕೋಬೋದು. ಈಗ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಹೊಟ್ರೆ ಫಟಾಫಟ್ ಅಂತ ರೆಡಿ ಆಗುತ್ತೆ ಸ್ನ್ಯಾಕ್ಸು ಈ ಥರ. ಇದನ್ನು ಒಂದು ಬಾಕ್ಸಿಗೆ ಇಟ್ಕೊತಾ ಇದ್ದೀನಿ. ನಾವೆಲ್ಲ ಹೋಗ್ತೀವಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಫುಲ್ ರೆಡಿಯಾಗಿದೆ ಪಾಪ್ಕಾರ್ನು. ನಾನು ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ರಸಮ್ ಸಿಂಪಲಾಗಿ ರಸಮ್ ರೆಡಿ ಮಾಡ್ತಾಯಿದ್ದೀನಿ. ಒಂದು 3 ಮಿನಿಟ್ಸಲ್ಲೇ ಆಗೋಗುತ್ತೆ. ನಾನು ಬಾದಾಮಿ ಟೊಮೊಟೊ 2 ತೊಗೊಂಡಿದ್ದೀನಿ. 1 ಸ್ಪೂನು ಒಣಮೆಣ್ಸಿನ್ಕಾಯಿ ಮತ್ತು 1 ಟೇಬಲ್ ಸ್ಪೂನ್ ಮೆಣಸು, ಸ್ವಲ್ಪ ಜೀರಿಗೆ, ಒಂದು 5 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಇದನ್ನು ಒಂದೆರಡು ನಿಮಿಷ ಬೇಯಿಸ್ತಾ ಇದ್ದೀನಿ. ಈ ಬೇಯಿಸ್ಕೊಳ್ಳೋಕ್ಕಷ್ಟೇ ಟೈಮ್ ತೊಗೊಳ್ಳೋದು. ಬೆಂದರೆ ಒಂದೆರಡು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಊಟಕ್ಕೆ ಸಿಂಪಲಾಗಿ ರಸಮ್ ಮಾಡ್ತಾಯಿದ್ದೀನಿ. ಈಗ ಕುದ್ದಿದೆ. ಇದನ್ನು ಆರಿಸ್ಕೊಂಡು ಸಣ್ಣಕ್ಕೆ ರುಬ್ಕೊಬರಬೇಕು. 2-3 ನಿಮಿಷ ಬೆಂದರೆ ಸಾಕು, ಬೇಗ ಫಾಸ್ಟಾಗಿ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟಿಗೆ. ಎಲ್ಲ ಈ ಚಳಿಗಾಲದಲ್ಲಿ ಕೋಲ್ಡು ಅಂತ ಇದ್ದೀರಾ, ಫಟಾಫಟ್ ಅಂತ ಮಾಡ್ಕೊಂಡು ಕುಡಿಬೋದು. ಈಗ ನಾನು ಸಣ್ಣಕ್ಕೆ ರುಬ್ಕೊಬಂದಿದ್ದೀನಿ. ಈಗ ಒಂದೇ ಒಂದು ಅರ್ಧ ನಿಂಬೆಹಣ್ಣು ಇಲ್ಲ ಕಾಲು ನಿಂಬೆಹಣ್ಣಷ್ಟು ಹುಣ್ಸೆಹಣ್ಣ ನೀರಲ್ಲಿ ನೆನೆಗೆ ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಚಟ ಪಟ ಪಟ ಅಂತ ಸಿಡಿತಾ ಇದೆ ಸಾಸಿವೆ. ಈಗ ನಾವೇನು ರುಬ್ಕೊಂಡಿದ್ವಲ್ಲ ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ತುಂಬ ಜನ ಇದ್ದಾಗ ಫಾಸ್ಟಾಗಿ ಗೆಸ್ಟ್ ಯಾರಾದರೂ ಬಂದರೆ ಬೇಗನೆ ಪ್ರಿಪೇರ್ ಮಾಡ್ಕೊಬೋದು. ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ಒಂದೆರಡು ನಿಮಿಷ ವೆಯ್ಟ್ ಮಾಡಿ ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಹುಣ್ಸೆಹಣ್ಣು ರಸನ ನಾನು ಏನು ಇದಾಕಿ ನೆನೆಗೆ ಹಾಕಿದ್ದೆ ಅದನ್ನು ಸ್ಕ್ವೀಸ್ ಮಾಡಿ ತೆಗೆದು ಈಗ ಈ ಹುಣ್ಸೆಹಣ್ಣು ರಸನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಈ ಸಮಯದಲ್ಲಿ ಇಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕಲ್ಲುಪ್ಪನ್ನ ಸೇರಿಸ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿದೆ ಅಂತ. ಚಳಿಗಾಲಕ್ಕಂತೂ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಕೋಲ್ಡು ಕಫ ಥರ ಆಗಿದರೆ ಇದನ್ನು ಮಾಡ್ಕೊಂಡು ಕುಡೀರಿ, ಬೇಗನೆ ಕಡಿಮೆ ಆಗುತ್ತೆ.
ಸ್ವಲ್ಪ ಮೇಲೆ ಗಾರ್ನಿಷಿಗಂತ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಒಂದು ಎರಡೇ ಎರಡು ಕುದಿ ಬಂದರೆ ಬೇಗನೆ ಭಾಳ ಸಿಂಪಲಾಗಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ನಾವಿವತ್ತು ಬೇಲೂರಿನ ಡ್ಯಾಮಿಗೆ ಬಂದಿದ್ದೀವಿ. ಇದ್ರ ಹೆಸರು ಯಗಚಿ ಅಣೆಕಟ್ಟು ಅಂತಲೇ ಹೇಳ್ಬೋದು. ಇದು ಬೇಲೂರಿನಲ್ಲಿದೆ. ಕರ್ನಾಟಕದ ಸುಂದರವಾದ ಅಣೆಕಟ್ಟು ಅಂತಲೇ ಹೇಳ್ಬೋದು. ತುಂಬ ಫೇಮಸ್ ಕೂಡ ಹೌದು. ನಗರದ ಜಂಜಾಟದಿಂದ ದೂರ ಇರಲು ಈ ಸ್ಥಳ ಸೂಕ್ತವಾಗಿದೆ ಅಂತಲೇ ಹೇಳ್ಬೋದು. ತಂಪಾದ ಗಾಳಿ ಮನಸ್ಸು ಮತ್ತು ದೇಹ ಹೊಸ ಅನುಭವಗಳನ್ನ ಕೊಡುತ್ತೆ. ಶಾಂತವಾದ ನೀರು ನೋಡುವುದರಿಂದ ಅದು ಮನಸ್ಸು ಏನೋ ನಿರಾಳವಾಗಿರುತ್ತೆ. ನೀಲಿ ನೀರನ್ನ ನೋಡ್ತಾ ನೋಡ್ತಾ ಸ್ಥಳನ ಸುತ್ತಲೂ ತಿರುಗ್ತಾ ಇದ್ವಿ. ನೋಡೋಕ್ಕಂತೂ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಒಳಗಡೆ ಹೋಗೋಕ್ಕೆ ಎಂಟ್ರಿ ಇಲ್ಲ ನಮಗೆ. No entry for the public ಅಂತ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು, ನೋಡಿಕೊಂಡು ಸುತ್ತಾಡ್ತಾ ಇದ್ವಿ. ಇನ್ನು ಈ ಅಣೆಕಟ್ಟಿನ ಉದ್ದ 1280 ಮತ್ತು ಮೀಟರು, ಇದರ ಎತ್ತರ 26,000 ಮೀಟರ್ ಇದೆಯಂತೆ. ತುಂಬ ಪ್ರಶಾಂತವಾಗಿದೆ. ಹಾಗೆ ನೋಡ್ತಾ ಹೊರಗಡೆ ಬರ್ತಾ ಇದ್ವಿ. ಎಂಟ್ರೆನ್ಸಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀವಿ, ಸ್ಟೋನಿಂದು ಮನೆ ಡೆಕೋರೇಟಿವ್ ಐಟಮ್ಸು ತುಂಬಾ ಚೆನ್ನಾಗಿತ್ತು. ನ್ಯಾಚುರಲ್ ಕಲ್ಲಿಂದ ಮಾಡಿರೋದು ಗೃಹ ಅಲಂಕಾರಕ್ಕೆ ತುಂಬಾ ಚೆನ್ನಾಗಿತ್ತು. ಈ ಬುದ್ಧನ ಸ್ಟ್ಯಾಚ್ಯೂ ವಿಗ್ರಹಗಳು, ಸ್ಟೋನ್ದು ಗಾಡ್ ವಿಗ್ರಹಗಳು ಕೂಡ ಇತ್ತು. ಮತ್ತು ಪಿಂಗಾಣಿಗಳಿತ್ತು ಉಪ್ಪಿನಕಾಯಿ ಹಾಕಿಡೋಕ್ಕೆ. ಅಲಂಕಾರಿಕವಾಗಿ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನ್ಯಾಚುರಲ್ ಸ್ಟೋನ್ ಅಂತ ಅವ್ರು ಹೇಳ್ತಾಯಿದ್ರು. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching. Keep supporting me.